HD ಕೋಟೆ ತಾಲೂಕು, ನಾಗನಹಳ್ಳಿ ಅಂಚೆ, ಮೊತ್ತ ಗ್ರಾಮ, ಸರ್ವೆ ನಂಬರ್ 25/1, ಲೇಟ್ ಚಿನ್ನೇಗೌಡ್ರ ಮಗ ಲೋಕೇಶ. ನಾನು ನಿನ್ನೆ ಜಮೀನಿಗೆ ಬಂದು ಜಮೀನಲ್ಲಿ ವ್ಯವಸಾಯ ಮಾಡಿಕೊಂಡು, ದನ ಕರುಗಳು ಮೇಯಿಸ್ಕೊಂಡು, ರಾತ್ರಿ ಎಲ್ಲನೂ ನೆನ್ನೆ ನೋಡ್ಕೊಂಡು ಎಲ್ಲನೂ ಮನೆಗೆ ಹೋದೋ. ಬೆಳಿಗ್ಗೆ ಜಮೀನು ನೋಡ್ಕೊಬರೋ ಅಷ್ಟರಲ್ಲಿ ಸಾಟ್ರ್ ಪೆಟ್ಟಿ ಮತ್ತು ಪೈಪು, 10 ಪೈಪು, ಐದು ಜೆಟ್ಟು ಎಲ್ಲ ಕಳುವಾಗೋಗಿದೆ. ಇದು ಮೊದಲನೇ ಸಾರಿ ಅಲ್ಲ, ಇದು ಎರಡನೇ ಸಾರಿ. ಆದ್ದರಿಂದ ನಮಗೆ ಗಂಗಾ ಕಲ್ಯಾಣಿಯಿಂದ ಆಗಿದ್ದು. ಇದು ಬಡತನ, ನಾವು ಅತಿ ಬಡವರಾದ್ದರಿಂದ ನಮಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಸುಮಾರು ಒಂದು 50,000 ರೂಪಾಯಿ ಬೆಲೆ ಬಾಳೋಷ್ಟು ಪದಾರ್ಥಗಳನ್ನು ರಾತ್ರಿ ಕದ್ದುಬಿಟ್ಟಿದ್ದಾರೆ ಬೀಗ ಹೊಡೆದು. ಬೋರು ಈ HD ಕೋಟೆ ತಾಲೂಕು, ನಾಗನಹಳ್ಳಿ ಅಂಚೆ, ಮೊತ್ತ ಗ್ರಾಮ, ಸರ್ವೆ ನಂಬರ್ 25/1, ಲೇಟ್ ಚಿನ್ನೇಗೌಡ್ರ ಮಗ ಲೋಕೇಶ. ನಾನು ನಿನ್ನೆ ಜಮೀನಿಗೆ ಬಂದು ಜಮೀನಲ್ಲಿ ವ್ಯವಸಾಯ ಮಾಡಿಕೊಂಡು, ದನ ಕರುಗಳು ಮೇಯಿಸ್ಕೊಂಡು, ರಾತ್ರಿ ಎಲ್ಲನೂ ನೆನ್ನೆ ನೋಡ್ಕೊಂಡು ಎಲ್ಲನೂ ಮನೆಗೆ ಹೋದೋ. ಬೆಳಿಗ್ಗೆ ಜಮೀನು ನೋಡ್ಕೊಬರೋ ಅಷ್ಟರಲ್ಲಿ ಸಾಟ್ರ್ ಪೆಟ್ಟಿ ಮತ್ತು ಪೈಪು, 10 ಪೈಪು, ಐದು ಜೆಟ್ಟು ಎಲ್ಲ ಕಳುವಾಗೋಗಿದೆ. ಇದು ಮೊದಲನೇ ಸಾರಿ ಅಲ್ಲ, ಇದು ಎರಡನೇ ಸಾರಿ. ಆದ್ದರಿಂದ ನಮಗೆ ಗಂಗಾ ಕಲ್ಯಾಣಿಯಿಂದ ಆಗಿದ್ದು. ಇದು ಬಡತನ, ನಾವು ಅತಿ ಬಡವರಾದ್ದರಿಂದ ನಮಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಸುಮಾರು ಒಂದು 50,000 ರೂಪಾಯಿ ಬೆಲೆ ಬಾಳೋಷ್ಟು ಪದಾರ್ಥಗಳನ್ನು ರಾತ್ರಿ ಕದ್ದುಬಿಟ್ಟಿದ್ದಾರೆ ಬೀಗ ಹೊಡೆದು. ಬೋರು ಈ ಇಲ್ಲಿಂದ.